ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ನವೆಂಬರ್ 9ರಂದು ಕಲಬುರಗಿ ನಗರದಲ್ಲಿರ್ತಕ್ಕಂಥ ಪತ್ರಿಕಾ ಭವನದಲ್ಲಿ ನಡೆಯಲಿದೆ. ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಕೂಡ ಮತದಾನ ನಡೀತಾ ಇದೆ. ಇಲ್ಲಿ ನಾವು ವಿಶೇಷವಾಗಿ ಬದಲಾವಣೆಯನ್ನು ಬಯಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇವೆ. ನಾನು ಚಂದ್ರಶೇಖರ್ ಕೌಲ್ಗ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೇನೆ. ಜೊತೆಗೆ ನಮ್ಮ ಅತ್ಯುತ್ತಮವಾಗಿರ್ತಕ್ಕಂಥ ಪ್ಯಾನಲ್ ಇದೆ. ಆ ಪ್ಯಾನಲಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು, ಎಲ್ಲ ಪತ್ರಕರ್ತರು ಕೂಡ ಅನುಭವಿ ಪತ್ರಕರ್ತರು, ಮಾಧ್ಯಮ ಕ್ಷೇತ್ರದಲ್ಲಿ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ತಕ್ಕಂಥ ಒಂದು ಟೀಮನ್ನು ಕಟ್ಕೊಂಡು ನಾವು ಇವತ್ತು ಚುನಾವಣೆ ಕಣದಲ್ಲಿದ್ದು ಕೆಲಸ ಮಾಡ್ತಾಯಿದ್ದೀವಿ. ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ನಾವು ಕಣಕ್ಕಿಳಿಬೇಕಾದ್ರೆ ಹಲವಾರು ಬದಲಾವಣೆಯನ್ನು ಬಯಸಿ ನಾವು ಪತ್ರಕರ್ತರ ಅಭಿವೃದ್ಧಿಗಾಗಿ ನಾವೇನು ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಪ್ರಣಾಳಿಕೆಯನ್ನು ಕೂಡ ಸಿದ್ಧಪಡಿಸಿದ್ದೇವೆ. ಆ ಪ್ರಣಾಳಿಕೆಯಲ್ಲಿ 10 ಹಲವು ವಿಷಯಗಳು, ಪತ್ರಕರ್ತರಿಗಾಗಿ ಇನ್ಸೂರೆನ್ಸ್ ಆಗ್ಬೋದು, ತಾಲೂಕುಗಳಲ್ಲಿ ಪತ್ರಿಕಾ ಭವನ ನಿರ್ಮಾಣ, ಮತ್ತು ನಮ್ಮ ಸ್ಥಳೀಯ ಪತ್ರಿಕೆಗಳಿಗೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ 2 ಪುಟಗಳು ಜಾಹೀರಾತು ಕೊಡುವ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಜೊತೆಗೆ ಕೋಲಾರ ಮಾದರಿಯಲ್ಲಿ ಕಲಬುರಗಿ ಜಿಲ್ಲೆಯನ್ನು ಗಡಿ ಜಿಲ್ಲೆಯನ್ನಾಗಿ ಮಾಡಿ ಇಲ್ಲಿಯ ಸ್ಥಳೀಯ ಪತ್ರಕರ್ತರಿಗೆ ಕೂಡ, ಸ್ಥಳೀಯ ಪತ್ರಿಕೆಗಳಿಗೆ ಕೂಡ ಜಾಹೀರಾತು ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡ್ತಾ ಇದ್ದೇವೆ. ಜೊತೆಗೆ ಪತ್ರಿಕಾ ಭವನದ ಬದಲಾವಣೆಗಾಗಿ, ಅಂದರೆ ಪತ್ರಿಕಾ ಭವನದಲ್ಲಿರ್ತಕ್ಕಂಥ ಸೌಲಭ್ಯಗಳ ಸುಧಾರಣೆಗಾಗಿ ಕೂಡ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದೇವೆ. ಪತ್ರಕರ್ತರ ಶ್ರೇಯೋಭಿವೃದ್ಧಿ ಮತ್ತು ಪತ್ರಕರ್ತರ ಒಂದು ಉನ್ನತೀಕರಣಕ್ಕಾಗಿ ಗ್ರಾಮೀಣ ಪತ್ರಕರ್ತರು ಮತ್ತು ನಗರ ಪತ್ರಕರ್ತರು, ಎಲ್ಲ ಪತ್ರಕರ್ತರಿಗೂ ಕೂಡ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ನಮ್ಮ ಟೀಮ ಸಿದ್ಧವಾಗಿದೆ. ಹೀಗಾಗಿಯೇ ಈಗಾಗಲೇ ಸಾಕಷ್ಟು ಬಾರಿ ಅವಕಾಶಗಳು ಸಿಕ್ಕರೂ ಕೂಡ ಅಂಥವ್ರು ಕೂಡ ಕಣದಲ್ಲಿದ್ದಾರೆ. ನಾವು ಹೊಸ ಬದಲಾವಣೆಯೊಂದಿಗೆ ಇಲ್ಲಿ ಚುನಾವಣೆ ಕಣದಾಗಿಳಿದಿದ್ದೇವೆ. ಮತದಾರರು ಅಂದರೆ ಪತ್ರಕರ್ತರ ಮತ ಬಾಂಧವರು ನಮಗೆ ಈ ಬಾರಿ ಆಶೀರ್ವಾದ ಮಾಡಿ ನಮ್ಮ ಪೆನಲ್ಗೆ ಭರ್ಜರಿಯಾಗಿ ಗೆಲುವು ಕೊಡುವ ಮೂಲಕ ಪತ್ರಕರ್ತರ ಸೇವೆ ಮಾಡಲು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಪತ್ರಕರ್ತರಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ನಾವು ಬದಲಾವಣೆಗಾಗಿ ನಮ್ಮನ್ನು ಬೆಂಬಲಿಸಿ ಅಂತಕ್ಕಂಥ ಒಂದು ಟ್ಯಾಗ್ಲೈನ್ನೊಂದಿಗೆ ನಾವಿವತ್ತು ಕಣದಲ್ಲಿಳಿದಿದ್ದೇವೆ. ನಮ್ಮ ಪೆನಲಲ್ಲಿ ನಾನು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೇನೆ, ಚಂದ್ರಶೇಖರ್ ಕೌಲ್ಗ. ಇನ್ನು ರಾಜ್ಯ ಕಾರ್ಯಕಾರಿ ಸಮಿತಿಗೆ ಪ್ರಭುಲಿಂಗ್ ನೀಲೂರಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಇವರು ವಿಜಯ ಕರ್ನಾಟಕ ಪತ್ರಿಕೆಯ ಹಿರಿಯ ವರದಿಗಾರರು. ಜೊತೆಗೆ ಚಂದ್ರಕಾಂತ್ ಹಾವನೂರ್ ಅಂತೇಳಿ ಇಲ್ಲಿಯ ಜನ ಪತ್ರಿಕೆಯ ಸಂಪಾದಕರು, ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಜೊತೆಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ವೀರೇಶ್ ಚಿನ್ಗುಡಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಮತ್ತು ಜಿಲ್ಲಾ ಕಾರ್ಯದರ್ಶಿ ಹುದ್ದೆಗೆ ಅವಿನಾಶ್ ದೊಡಮನಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಜೊತೆಗೆ ವಿಜಯೇಂದ್ರ ಕೋಡ್ಲಾ ಅವರು ಕೂಡ ಜಿಲ್ಲಾ ಕಾರ್ಯದರ್ಶಿ ಹುದ್ದೆಗೆ ಸ್ಪರ್ಧೆ ಮಾಡಿದ್ದಾರೆ. ಮತ್ತು ಜಿಲ್ಲಾ ಖಜಾಂಚಿ ಹುದ್ದೆಗೆ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ರಾಜಶೇಖರ್ ಸ್ವಾಮಿಯವರು ಇಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಮತ್ತು ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಅವಿನಾಶ್ ಕೊಳ್ಳೂರವರು, ಗುರುರಾಜ್ ಕುಲಕರ್ಣಿ, ಜಗದೇವ್ ಕುಂಬಾರ್, ನರಸಿಂಹಾಚಾರ್ಯ ಜೋಶಿ, ಪ್ರಕಾಶ್ ಜಂಗ್ಲೆ, ಬಸವರಾಜ್ ಚಿನಿವಾರ್, ಮಡಿವಾಳಪ್ಪ ಹೇರೂರ್, ಮೆಹಬೂಬ್ ಶಾ, ವಿಜಯ್ ಕುಮಾರ್ ಗಾಜರೆ, ವಿಜಯ್ ಕುಮಾರ್ ಜಿಡಗಿ, ಸುಧೀರ್ ಬಿರಾದರ್, ಸಿದ್ದು ಸಾತ್ಯಾಳ್, ಸಿದ್ದರಾಮ್ ನಡಿಗೇರಿ ಅವರು ಕಾರ್ಯಕಾರಿ ಸಮಿತಿಗೆ ಸ್ಪರ್ಧೆ ಮಾಡಿದ್ದಾರೆ. ಎಲ್ಲರೂ ಕೂಡ ಅನುಭವಿ ಪತ್ರಕರ್ತರಾಗಿದ್ದಾರೆ. ಹೀಗಾಗಿ ಎಲ್ಲರೂ ಒಂದು ಟೀಮ್ ಕಟ್ಟಿಕೊಂಡು ನಮ್ಮ ಪತ್ರಕರ್ತರ ಅಭಿವೃದ್ಧಿಗಾಗಿ, ಪತ್ರಕರ್ತರ ಶ್ರೇಯೋಭಿವೃದ್ಧಿಗಾಗಿ ನಾವು ಕೆಲಸ ಮಾಡ್ತಾ ಮತದಾರರಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ.